ನಟ ಶಿವಣ್ಣ ಅವರ ಕಿರಿಯ ಪುತ್ರಿ ನಿವೇದಿತಾ ಅವರ ಮದುವೆ ಬಗ್ಗೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸುದ್ದಿಯಾಗುತ್ತಿದೆ. ಈ ಬಗ್ಗೆ ಸ್ವತಃ ನಿವೇದಿತಾ ಅವರೇ ಮಾತನಾಡಿದ್ದಾರೆ. ಹಾಗಾದರೆ ನಿವೇದಿತಾ ಅವರು ಮದುವೆ ಆಗುವ ಹುಡುಗ ಯಾರು ಗೊತ್ತಾ? ಶಿವಣ್ಣ ಹೇಳಿದ್ದೇನು? ಇದರ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಅಪ್ಪನಂತೆ ಮಗಳಾದ ನಿವೇದಿತಾ ಅವರಿಗೂ ಕೂಡ ಸಿನಿಮಾ ಮೇಲೆ ತುಂಬ ಪ್ರೀತಿ. ತಾನೇ ಸಿನಿಮಾ ನಿರ್ಮಾಣ ಮಾಡಬೇಕು ಎಂಬುದು ದೊಡ್ಡ ಆಸೆ. ಅದರಂತೆ ನಿವೇದಿತಾ ಅವರ ಮೊದಲ ಸಿನಿಮಾ ಫೈರ್ ಫ್ಲೈ ಚಿತ್ರ ತೆರೆಯ ಮೇಲೆ ಬರಲು ಸಜ್ಜಾಗಿದೆ. ಸಿನಿಮಾದ ಪ್ರಚಾರದಲ್ಲಿ ಶಿವಣ್ಣ ಅವರ ಕಿರಿಯ ಮಗಳು ನಿವೇದಿತಾ ಬ್ಯುಸಿಯಾಗಿದ್ದಾರೆ. ಮೊದಲ ಬಾರಿಗೆ ಕ್ಯಾಮೆರಾಗಳ ಮುಂದೆ ಬಂದಿರುವ ನಿವೇದಿತಾ ಅವರು ಸೆಲೆಬ್ರಿಟಿ ಕ್ರಶ್ ಮತ್ತು ಮದುವೆ ಬಗ್ಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅಜ್ಜಿ ಪಾರ್ವತಮ್ಮ ರಾಜ್ಕುಮಾರ್ ಮತ್ತು ಚಿಕ್ಕಪ್ಪ ಪುನೀತ್ ರಾಜ್ಕುಮಾರ್ ಅವರ ಹಾದಿಯಲ್ಲಿ ಸಿನಿಮಾಗಳನ್ನು ನಿರ್ಮಿಸಿ ಹೊಸಬರಿಗೆ ಅವಕಾಶ ನೀಡುವ ಗುರಿಯನ್ನು ಶಿವಣ್ಣ ಅವರ ಪುತ್ರಿ ನಿವೇದಿತಾ ಅವರು ಇಟ್ಟುಕೊಂಡಿದ್ದಾರೆ. ನಿವೇದಿತಾ ತಮ್ಮ ಮದುವೆ ಬಗ್ಗೆ ಹಾಗೂ ಡ್ರೀಮ್ ಬಾಯ್ ಕುರಿತು ಓಪನ್ ಆಗಿ ಮಾತನಾಡಿದ್ದಾರೆ. ನಿವೇದಿತೆಗೆ ಮದುವೆ ಯಾವಾಗ, ಶಿವಣ್ಣ ಅವರ ಮಗಳು ಲವ್ ಮ್ಯಾರೇಜ್ ಆಗ್ತಾರಾ ಅಥವಾ ಅರೇಂಜ್ ಮ್ಯಾರೇಜ್ ಆಗ್ತಾರಾ ಎಂಬ ಪ್ರಶ್ನೆ ಉತ್ತರಿಸಿದ ನಿವೇದಿತಾ ಅವರು, ಸದ್ಯಕ್ಕೆ ಅದೇನೂ ಪ್ಲಾನ್ ಇಲ್ಲ. ಎಲ್ಲರಿಗೂ ತಮ್ಮ ಡ್ರೀಮ್ ಬಾಯ್ ಹೀಗೆ ಇರಬೇಕು ಅನ್ನೋ ಕನಸಿರುತ್ತೆ. ಅದರಂತೆ ನನಗೂ ಇದೆ. ಸಿಂಪಲ್ಲಾಗಿ ಇರಬೇಕು, ಹೀಗೆ ಇರಬೇಕು ಅಂತ ಏನೂ ಇಲ್ಲ. ನಮ್ಮ ಕೆಲಸಕ್ಕೆ ಸಪೋರ್ಟ್ ಮಾಡಬೇಕು, ಎಲ್ಲರನ್ನ ಗೌರವಿಸಬೇಕು. ಸಿನಿಮಾ ನನ್ನ ಪ್ಯಾಷನ್, ಅದಕ್ಕೆ ಸಪೋರ್ಟ್ ಆಗಿರಬೇಕು. ಅಂಥವರು ಸಿಕ್ಕರೆ ಖಂಡಿತ ಮದುವೆ ಆಗುತ್ತೇನೆ ಎಂದಿದ್ದಾರೆ. ನಿವೇದಿತಾ ಅವರ ಮೊದಲ ಚಿತ್ರ ಫೈರ್ ಫ್ಲೈ ರಿಲೀಸ್ ಬಳಿಕ ಶಿವಣ್ಣ ಅವರು ಮಗಳ ಮದುವೆಯ ಬಗ್ಗೆ ಗಮನ ಹರಿಸಲಿದ್ದಾರಂತೆ. ಈಗಾಗಲೇ ಹುಡುಗ ಕೂಡ ಪಕ್ಕಾ ಆಗಿದ್ದಾನೆ ಎನ್ನುವ ಮಾತು ಕೂಡ ಕೇಳಿಬರುತ್ತಿದೆ. ನಿವೇದಿತಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.